Welcome back to my channel. ಸ್ನೇಹಿತರೆ, ತುಂಬ ಸರಳವಾದ ವಿಧಾನದಲ್ಲೇ ಅಮಾವಾಸ್ಯೆ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಪರಿಹಾರ ಬಂದು ತುಂಬ ಜನ ಹೆಣ್ಮಕ್ಳು ನಾವು ಒಂದು ಪೀರಿಯಡ್ಸ್ ಆಗಿದ್ದೀವಿ, ಈ ಸಮಯದಲ್ಲಿ ಮಾಡಿಕೊಳ್ಳುವ ಒಂದು ರೆಮಿಡಿಗಳನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಈ ಪರಿಹಾರ ಬಂದು ಎಲ್ಲರೂ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಅಮಾವಾಸ್ಯೆ ದಿನ ನಮಗೆ ಒಂದು ಸಕಾರಾತ್ಮಕವಾಗಿ ಹಾಗೂ ನಕಾರಾತ್ಮಕವಾಗಿ ಅನ್ನುವ ಎರಡೂ ಶಕ್ತಿಗಳು ಇರುತ್ತೆ ಸ್ನೇಹಿತರೆ. ಅದರಲ್ಲಿ ಯಾವುದನ್ನು ನಾವು ಜಾಸ್ತಿ ಅಂದರೆ ರಿಸೀವ್ ಮಾಡ್ಕೊಳ್ತೀವೋ ಅದೇ ನಮ್ಮ ಒಂದು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ತಪ್ಪದೆ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ನಿಮಗೆ ಏನೇ ಒಂದು ನೆಗೆಟಿವಿಟಿ ಇದ್ದರೆ ಆ ನೆಗೆಟಿವ್ ಎನರ್ಜಿಯನ್ನು ಅಬ್ಸರ್ವ್ ಮಾಡುವಷ್ಟು ಶಕ್ತಿ ಈ ಒಂದು ನೀರಿಗಿದೆ. ಸಾಕಷ್ಟು ಜನ ಈ ಪರಿಹಾರಗಳನ್ನ ಮಾಡಿಕೊಂಡು ತುಂಬ ಒಂದು ಒಳ್ಳೆಯ ರಿಸಲ್ಟನ್ನು ಕಂಡಿದ್ದಾರೆ ಸ್ನೇಹಿತರೆ. ಈ ಪರಿಹಾರಗಳನ್ನ ಮಾಡಿಕೊಳ್ಳುವಾಗ ನಮಗೆ ಏನು ಬೇಕು ಅಂದರೆ ನಂಬಿಕೆ ಬೇಕು. ಆ ನಂಬಿಕೆ ಇಲ್ಲದ್ದು ಯಾವ ಪರಿಹಾರಗಳು ಮಾಡಿಕೊಂಡ್ರೂ ನಮಗೆ ರಿಸಲ್ಟ್ ಅನ್ನೋದು ತಂದು ಕೊಡಲ್ಲ ಸ್ನೇಹಿತರೆ. ಯಾವುದೋ ಒಂದು ಕಷ್ಟ ಅಂತ ಬಂದಿದೆ ಅಂದರೆ ಒಂದು ಪರಿಹಾರ ಮಾಡುವಾಗ ಮನಸ್ಸಲ್ಲಿ ನಮಗೆ ಅನುಮಾನ ಅನ್ನೋದು ಸೃಷ್ಟಿಯಾಗಬಾರ್ದು. ಅನುಮಾನ ಅನ್ನೋದು ಬಂದರೆ ನೀವು ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ನಿಮಗೆ ವ್ಯತ್ಯಾಸ ಏನೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ತಪ್ಪದೆ ನಂಬಿಕೆ ಇಟ್ಟು ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಒಂದು ಲೋಟ ಇರಬೇಕು, ಗಾಜಿನ ಲೋಟ. ಗಾಜಿನ ಲೋಟಕ್ಕೆ ಈ ನೆಗೆಟಿವಿಟಿನ ಎಳ್ಕೊಳ್ಳುವಷ್ಟು ಶಕ್ತಿ ಇದೆ. ಹಾಗೆ ತುಂಬ ಶಕ್ತಿಯುತವಾಗಿ ಪರಿಹಾರಗಳನ್ನ ಈ ಒಂದು ಗಾಜಿನ ಬೌಲ್ ಅಥವಾ ಲೋಟಗಳಲ್ಲಿ ಮಾಡಿಕೊಳ್ಳೋದ್ರಿಂದ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ದಿನ ಹೇಳುವ ಪರಿಹಾರ ಬಂದು ನಮಗೆ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ನಾವು ತುಂಬಿಸ್ಕೊಳ್ಬೇಕಾಗುತ್ತೆ. ಪೂರ್ತಿ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಕಲ್ಲುಪ್ಪು ಬೇಕು. ಈ ಕಲ್ಲುಪ್ಪು ಸ್ವಲ್ಪ ಅರಿಶಿಣ ಬೇಕು, ಒಂದು ಅರ್ಧ ಸ್ಪೂನ್ ಆದರೆ ತಗೊಳ್ಳಿ ಸ್ನೇಹಿತರೆ. ಅದರ ಜೊತೆ ನೀವು ಕಾಳು ಮೆಣಸು ಒಂದು ಏಳು ತಗೊಳ್ಳಿ. ಇಷ್ಟೇ. ನೀರು ಒಂದು ಲೋಟದಲ್ಲಿ, ಕಲ್ಲುಪ್ಪು ಹಾಗೆ ಕಾಳುಮೆಣಸು, ಅರಿಶಿಣ ಇಷ್ಟು ಬೇಕು. ಈ ವಸ್ತುಗಳೆಲ್ಲ ನಮ್ಮ ಒಂದು ಆರ್ಥಿಕ ಸಮಸ್ಯೆಗಳು ನಾವೇನು ಪಡ್ತಾ ಇರ್ತೀವಿ ನೋಡಿ, ಅದನ್ನೆಲ್ಲ ನೀಗಿಸುವಷ್ಟು ಶಕ್ತಿ ಈ ವಸ್ತುಗಳಿಗಿದೆ. ಆ ಲೋಟದಲ್ಲಿ ನೀರು ತುಂಬಿಸ್ಕೊಂಡು ನೀವು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ. ಪುಡಿ ಉಪ್ಪು ಈ ಪರಿಹಾರಗಳಿಗೆ ಆಗಿ ಬರಲ್ಲ, ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನು ಬಳಸಿ ಮಾಡಬೇಡಿ. ಕಲ್ಲುಪ್ಪನ್ನು ತಗೊಂಡು ನೀವು ಸ್ವಲ್ಪ ಹಾಕಿ, ಹಾಗೆ ಅರಿಶಿಣ ಸ್ವಲ್ಪ ಹಾಕಿ. ಸ್ವಲ್ಪ ಅರಿಶಿಣ ಹಾಕಿದ್ಮೇಲೆ ಏಳು ಕಾಳು ಮೆಣಸನ್ನು ನೀವು ಕೌಂಟ್ ಮಾಡಿಕೊಂಡು ಕ್ಲೀನಾಗಿ ಅದರಲ್ಲಿ ಹಾಕಬೇಕಾಗುತ್ತೆ. ಇನ್ನು ನಾವು ಏನೂ ಮಾಡಲಿಲ್ಲ ಅಂದ್ರೂ ಈ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳಾಗಿರೋದ್ರಿಂದ ಇದಕ್ಕೆ ನಾವು ಒಂದು ಸ್ಪೆಷಲ್ಲಾಗಿ ಖರ್ಚು ಮಾಡಿ ತಗೊಳ್ಬರುವಂಥದ್ದು ಏನೂ ಇರೋದಿಲ್ಲ ಸ್ನೇಹಿತರೆ. ಇದನ್ನೆಲ್ಲ ಹಾಕಿಬಿಟ್ಟು ನೀವೇನು ಮಾಡಬೇಕು ಅಂದರೆ ನಿಮ್ಮ ಹಾಲಲ್ಲಿ ಸ್ನೇಹಿತರೆ ಒಂದು ಲಿವಿಂಗ್ ರೂಮ್ ಅಂತ ಏನಿರುತ್ತೆ ಅಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಷ್ಟು ಹಾಕಿದ ಮೇಲೆ ನೀವು ಇಟ್ಬಿಡಿ ಇದನ್ನು. ಯಾಕೆಂದರೆ ಈ ಒಂದು ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ರೂ, ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಹೊಂದಾಣಿಕೆ ಅನ್ನೋದಿಲ್ಲ, ಏಳಿಗೆ ಅನ್ನೋದು ಕಾಣ್ತಾ ಇಲ್ಲ, ಎಲ್ಲರೂ ದುಡಿತಾ ಇದ್ದಾರೆ, ಎಲ್ಲರೂ ಒಂದು ಬಿಡುವಿಲ್ಲದೆ ದುಡಿತಾ ಇದ್ರೂ ಆ ಒಂದು ಹಣಕಾಸು ಸಾಲ ಮತ್ತೆ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಆ ದುಡಿಯುವ ಒಂದು ಹಣದಿಂದ ನಮಗೆ ಎಲ್ಲ ಖರ್ಚುಗಳು ಆಗ್ತಾ ಇದೆ ಸ್ನೇಹಿತರೆ. ನೀರು ಥರ ಹೋಗ್ತಾ ಇದೆ ಅಂತ ತುಂಬ ಜನ ಹೇಳ್ತಾರೆ. ಅಂದರೆ ಖರ್ಚು ಜಾಸ್ತಿ ಆಗ್ತಾ ಇದೆ, ಆದಾಯ ಕಡಿಮೆ ಇದೆ ಅನ್ನೋ ಥರ. ಇದೆಲ್ಲನೂ ಕಡಿವಾಣ ಹಾಕುತ್ತೆ ಈ ಉಪ್ಪು, ಅಷ್ಟು ಶಕ್ತಿಯುತವಾಗಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ನೀರನ್ನು ಲೋಟ ತುಂಬ ತುಂಬಿಸ್ಕೊಂಡು ಈ ವಸ್ತುಗಳನ್ನು ಹಾಕಿ ನೀವು ಒಂದು ಹಾಲಲ್ಲಿ ಇಟ್ಬಿಡಿ. ರಾತ್ರಿ ಪೂರ ಇಡಿ. ಇದನ್ನ ನೀವು ರಾತ್ರಿ ಮಾಡ್ಕೊಳ್ಳಿ, ಸಂಜೆ ಮೇಲೆ ಸೂರ್ಯಾಸ್ತ ಆದ ಮೇಲೆ. ಆಮೇಲೆ ಮಾರನೇ ದಿನ ಇದನ್ನು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ. ಇಷ್ಟು ಸರಳವಾಗಿ ನೀವು ಯಾವಾಗಲೂ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಸಾಕಷ್ಟು ಸಕಾರಾತ್ಮಕ ಬದಲಾವಣೆ ಅನ್ನೋದು ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.